ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಬೆಳಿಗ್ಗೆ ಇಲ್ಲಿ ಡೆಲ್ಲಿ ಏರ್ಪೋರ್ಟಲ್ಲಿ ಇಳಿದಾಗ ಏಳು ಐವತ್ತಾಗಿತ್ತು. ಐದು ಗಂಟೆಗೆ ಹೊರಟಿದ್ವಿ ನಾವು ಬ್ಯಾಂಗ್ಳೂರಿಂದ. ಇದು ನಮ್ಮ ಈ ಡೆಲ್ಲಿ ಏರ್ಪೋರ್ಟ್ ತುಂಬ ಹಳೇದಲ್ಲ, ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಆಗ ಇಂದ ಇದ್ದಿದ್ದಿದ್ದು ಫೇಮಸ್. ಬಟ್ ಈಗ ನಮ್ಮ ಬೆಂಗಳೂರು ಏರ್ಪೋರ್ಟೇ ತುಂಬ ಚೆನ್ನಾಗಿದೆ. ಇದು ಅಷ್ಟೊಂದು ಆ ಥರ ಅನಿಸೋದಿಲ್ಲ, ತುಂಬ ಹಳೆಯದು ಒಟ್ಟಿನಲ್ಲಿ. ನೋಡಿ, ಈ ಥರ ಅಲ್ಲಿ ಬಂದು ಇಳಿದ್ವಿ. ಇಳಿದು ಆಮೇಲೆ ಅಲ್ಲೆಲ್ಲ ಹಕ್ಕಿಗಳೆಲ್ಲ ತುಂಬ ಚೆನ್ನಾಗಿತ್ತು, ಹಾಗೆ ನೋಡ್ಕೊಂಡ್ವಿ. ಸ್ವಲ್ಪ ಅಲ್ಲಿಂದ ಹೊರಟ್ವಿ. ತುಂಬ ಹಕ್ಕಿಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ಅದಕ್ಕೆ ಎಲ್ಲ ಹಾಕ್ತಾ ಇರ್ತಾರೆ. ಹಾಗಾಗಿ ಅಲ್ಲೆಲ್ಲ ತುಂಬ ಹಕ್ಕಿಗಳು ಈ ಥರ ಬೇರೆ ಥರ ಇದೊಂಥರ ಏನೋ ಮೈನಾ ಹಕ್ಕಿನೋ ಏನೋ ಇತ್ತು. ಅಲ್ಲಿಂದ ಮುಂದಕ್ಕೆ ಬರುವಾಗ ರೋಡಲ್ಲಿ ಡೆಲ್ಲಿ ರೋಡ್ ನೋಡಲಿಕ್ಕೆ ಏನೋ ಖುಷಿ ಆಗುತ್ತೆ ಅಂತಂದರೆ, ಎಲ್ಲಿ ನೋಡಿದರೂ ಸೆಂಟ್ರಲ್ ಆಫೀಸಸ್ ಇರುತ್ತೆ. ಸೊ ಆಮೇಲೆ ಎಲ್ಲ ಬ್ರೇಕ್ಫಾಸ್ಟ್ ಆದಮೇಲೆ ನಾವು ಫಸ್ಟ್ ಬಂದ್ವಿ ಕುತುಬ್ ಮಿನಾರ್ಗೆ. ಸೊ ಈ ಕುತುಬ್ ಮಿನಾರ್ ಅಂತೂ ನೋಡಿ, ದೊಡ್ಡ ಕುತುಬ್ ಇದರಲ್ಲಿ ಎಷ್ಟು ಅಂದರೆ three hundred and ninety nine steps ಇದೆಯಂತೆ ಈ ಮಿನಾರಲ್ಲಿ. Thousand one hundred and ninety ನೈನಿಂದ one thousand two ಟ್ವೆಂಟಿವರೆಗೆ ಇದನ್ನು ಕಟ್ಟಲಿಕ್ಕೆ ಆಗಿದೆ. ಸೊ ಇದು ಈಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಅದನ್ನು ಕನ್ಸಿಡರ್ ಮಾಡ್ತಾರೆ. ಇದು ವಿಕ್ಟರಿ ಟವರ್ ಅಂತಾರೆ, ಯಾಕೆ ಅಂದರೆ ಪೃಥ್ವಿರಾಜ್ ಚೌಹಾಣನ ಸೋಲಿಸಿ ಲಾಸ್ಟ್ ಹಿಂದೂ ರೂಲರ್ ಅವನೇ, ಆ ಸೋಲಿಸಿದ ನೆನಪಿಗೋಸ್ಕರ ಇದನ್ನು ಕಟ್ಟಿರೋದಂತೆ. ಕುತುಬುದ್ದೀನ್ ಐಬಕ್ ಸ್ಟಾರ್ಟ್ ಮಾಡಿ ಕೊನೆಗೆ ಅದನ್ನು ಮುಗಿಸಿರೋದು ಫಿರೋಜ್ ಶಾ ತುಘಲಕ್ ಅಂತ ಇದೆ. ಇಸ್ಲಾಮಿಕ್ ರೂಲು ಆಗಿಂದ ಸ್ಟಾರ್ಟ್ ಆಯಿತು. ಸೊ ಒಂದು ನೋಡಲಿಕ್ಕೆ ಇಸ್ಲಾಮಿಕ್ ಆರ್ಕಿಟೆಕ್ಚರೇ ಇದೆ. ಇಲ್ಲೊಂದು ಟೋಂಬ್ ಎಲ್ಲ ಇತ್ತು. ಸೊ ಹೀಗೆ ನೋಡಿಕೊಂಡು ಇವರೊಬ್ಬರು ಇಲ್ಲಿ ಅಕ್ಷರಧಾಮ ಲಾಸ್ಟ್ ಹೋಗಿದ್ದಾಗ ಏನು ಫೋಟೋಸ್ ತೆಕ್ಕೊಳ್ಳೋದಾಗಲಿ ವೀಡಿಯೋ ತೆಕ್ಕೊಳ್ಳೋದಕ್ಕಾಗಲಿ ಬಿಡಲಿಲ್ಲ ನಾನು. ಬಟ್ ಇವರು ಅಲ್ಲಿಗೆ ಬನ್ನಿ ಅಕ್ಷರಧಾಮಗೆ ಅಂತ ಎಲ್ಲ ಹೇಳಿ ಕರೀತಾ ಇದ್ರು. ಸೊ ಇಲ್ಲಿ ಮಧ್ಯ ದಾರಿಲಿ ಬರುವಾಗ ನಮ್ಮ ಸೆಂಟ್ರಲ್ ಚಿ ಮಿನಿಸ್ಟರ್ ವಿ ಸೋಮಣ್ಣ ಅವ್ರ ಮನೆ ಸಿಕ್ತು. ಸಫ್ದರ್ಜಂಗ್ ರೋಡ್ ಅನ್ನೋದು ನಾವು ಯಾವ ಕಾಲದಿಂದ ಕೇಳಿರೋದು. ಅಲ್ಲಿ ಬಂದರೆ ನಾವು ಇದು ಇಂದಿರಾ ಗಾಂಧಿ ಅವ್ರ ಮನೆ, ಅವರು ಕೊನೆಗೆ ಅವರು ಕೊಲೆ ಆದಾಗಲೂ ಸಹ ಇಲ್ಲೇ ಇದ್ದಿದ್ದವರು. ಸೊ ಅದನ್ನೀಗ ಮ್ಯೂಸಿಯಂ ಅಂತ ಕನ್ವರ್ಟ್ ಮಾಡಿ ಅವರದ್ದೆಲ್ಲನೂ ಅಲ್ಲೇ ಇಟ್ಟಿದ್ದಾರೆ. ಸೊ ಇದು ಅವರು ಫ್ಯಾಮಿಲಿ ಫೋಟೋಸು ಎಲ್ಲೆಲ್ಲೋ ತೆಗೆದಿರೋದು, ಮತ್ತು ಅವರು ಎಲ್ಲೆಲ್ಲೋ ಹೋದಾಗ ಎಲ್ಲ ತೆಕ್ಕೊಂಡಿರೋದು, ಮತ್ತು ಅವರು ಆಗ ಯೂಸ್ ಮಾಡ್ತಾ ಇದ್ದಿದ್ದು ಎಲ್ಲ ಐಟಮ್ಸ್ನು ಹಾಗೇ ಮ್ಯೂಸಿಯಮ್ಮಲ್ಲಿ ಇಟ್ಟಿದ್ದಾರೆ. ನೋಡಿ, ಇದು ಒಳ್ಳೊಳ್ಳೆ ಗಿಫ್ಟ್ಗಳು ಅವರಿಗೆ ಯಾರ್ಯಾರೋ ಕೊಟ್ಟಿರೋದು.
ಇದು ಯಾರೋ ನೇಪಾಳ ಕಿಂಗ್ ಯಾರೋ ಕೊಟ್ಟಿರೋದು ಅನಿಸುತ್ತೆ. ಹೀಗೆ ಈ ಬ್ರಿಟಿಷ್ ಇದ್ರವರು, ಹೀಗೆ ಬೇರೆ ಬೇರೆ ಬೇರೆಯವ್ರು ಯಾರು ಎಲ್ಲೆಲ್ಲೋ ಹೋದಾಗ ಎಲ್ಲ ಕೊಟ್ಟಿರೋ ಗಿಫ್ಟ್ಸು. ಆಮೇಲೆ ಲೈಬ್ರರಿ ಇದೆ ಅವರದ್ದು. ಅವರು ಹೇಗೆ ಅವರು ಇನ್ನೊಂದು ಫೋಟೋ ಇತ್ತು, ಅದು ಫುಲ್ ಅವರು ಸ್ಯಾರೀಸ್ನ ಕಲೆಕ್ಷನ್ಸ್ದಿತ್ತು. ಇಲ್ಲಿ ನೋಡಿ ಅವರಿಗೆ ಮೋಸ್ಟ್ಲಿ ತುಂಬ ಬ್ಯಾಗೆಲ್ಲ ಇಷ್ಟ ಇತ್ತೇನೋ, ಬ್ಯಾಗ್ಗಳು ಅವ್ರು ಹೇಗೆ ಅವಾಗ ಯೂಸ್ ಮಾಡ್ತಿದ್ರು ಹಾಗೆ ಇಟ್ಟಿದ್ದಾರೆ. ಒಂದರಲ್ಲಿ ಹಿಂಗೆ ರೆಡಿಯಾಗಿ ಎಲ್ಲೋ ಹೋಗ್ತಾ ಇರೋ ಥರ ಸ್ಯಾರಿ ಬ್ಯಾಗು ಅದನ್ನು ರೆಡಿಯಾಗಿ ಇಟ್ಕೊಂಡಿರೋದು ಅದೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಇನ್ನು ಅವ್ರು ಎಲ್ಲೆಲ್ಲಿಂದನೋ ಕಲ್ಲುಗಳನ್ನೆಲ್ಲ ತಂದಿದ್ದು, ತುಂಬ ಪ್ರೀಶಿಯಸ್ ಸ್ಟೋನ್ಸು ಅದೆಲ್ಲ ಇತ್ತು. ಆಮೇಲೆ ನೆಕ್ಸ್ಟ್ ರೂಮಲ್ಲಿ ರಾಜೀವ್ ಗಾಂಧಿಯವ್ರ ಬಗ್ಗೆನೂ ಇತ್ತು. ಇದು ಅವರದ್ದು ಬೆಡ್ರೂಮು, ಹಾಗೆ ಪೂಜಾ ಹಾಲು ಎಲ್ಲ ಇದೆ ನೋಡಿ. ಒಟ್ಟಿನಲ್ಲಿ ಟೋಟಲಿ ಅವರು she so grey, ತುಂಬ ಗ್ರೇಟ್ ಅಲ್ವಾ. ಎಷ್ಟು ಇಂಡಿಯಾದ ಒಬ್ಬರೇ ಫೀಮೇಲ್ ಪ್ರೈಮ್ ಮಿನಿಸ್ಟರ್ ಅವರು. ಇದು ಅವರನ್ನು ಕೊಲೆ ಮಾಡಿದ ಜಾಗ. ಅವ್ರ ಮನೆಯಿಂದ ಎದ್ರು ಅವ್ರು ಹೊರಗಡೆ ಬಂದಾಗ ಇದೇ ಸೇಮ್ ಸ್ಪಾಟಲ್ಲಿ ನಿಂತಾಗ್ಲೇ ಅವನು ಒಬ್ಬ ಪಂಜಾಬಿ ಇದು ಅಲ್ಲ, ಖಲಿಸ್ತಾನ್ ಇದ್ರವರು ಹೊಡೆದಾಕಿರೋದಲ್ಲ. ಸೊ ಅದಿತ್ತು. ಅಲ್ಲಿಂದ ಮುಂದೆ ಬಂದರೆ ಇದು ಮೋದಿಯವ್ರ ಮನೆ. ಮೋದಿ ಫುಲ್ಲು ಸೆಕ್ಯೂರಿಟಿ ಇತ್ತು ಅವರದ್ದು. ಇದು ಫುಲ್ ಇಲ್ಲಿಂದ ಬಂದು ನೋಡಿ, ಇಲ್ಲೆಲ್ಲ ಸೆಕ್ಯೂರಿಟಿ. ಇಲ್ಲಿಂದ ಬಂದು ಈ ಕಡೆ ಮೇನ್ ಎಂಟ್ರೆನ್ಸ್ ಗೇಟ್ ಬರುತ್ತೆ. ಅಷ್ಟು ದೊಡ್ಡ ಇದೂ ಅವರದ್ದೇ ಈಗ ಮೋದಿಯವರಿರೋದು ಅಲ್ಲಿ. ಇದು ಎಂಟ್ರೆನ್ಸ್. ಸೊ ಸಫ್ದರ್ಜಂಗ್ ರೋಡ್ ಅಂದು ಫೇಮಸ್ ಅಂತ ಅಲ್ಲಿ. ಸೊ ಹಾಗೆ ಬಂದರೆ ಅದೇ ಒಟ್ಟಿನ ಟೋಟಲಿ ನಮಗೇನಕ್ಕೆ ಡೆಲ್ಲಿ ಇಷ್ಟ ಆಯಿತು ನನಗೆ ಅಂದರೆ, ಅದೇ ಹೇಳಿದ್ನಲ್ಲ, ಎಲ್ಲಿ ನೋಡಿದರೂ ಸೆಂಟ್ರಲ್ ಆಫೀಸಸ್ಗಳು, ಎಲ್ಲೂ ನಮಗೆ ಪ್ರ ಎಂಟ್ರೆನ್ಸ್ ಇರೋದಿಲ್ಲ ಹೋಗಲಿಕ್ಕೆ, ಹೊರಗಡೆಯಿಂದಷ್ಟೇ ನೋಡ್ಕೊಂಡು ಹೋಗಿ. ಪಾರ್ಲಿಮೆಂಟು ಎಲ್ಲ ಸಿಗುತ್ತೆ, ಬಟ್ ಎಲ್ಲೂ ಎಂಟ್ರೆನ್ಸ್ ಇರೋದಿಲ್ಲ. ಸೊ ನೋಡಿ, ಇದು ವಾಯುಸೇನಾ ಮುಖ್ಯಾಲಯ ಅಂತ ಏರ್ ಫೋರ್ಸ್ ಆಫೀಸ್ ಇದೆ. ಸೊ ಎಲ್ಲಿ ನೋಡಿದರೂ ಇಂಡಿಯನ್ ಫ್ಲ್ಯಾಗ್ ಹಾರ್ತಾ ಇರುತ್ತೆ ಮೇಲ್ಗಡೆ. ಸೊ ಎಷ್ಟು ಗ್ರೇಟ್ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಡೆಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಏನೋ ನಮ್ಮ ಬ್ಯಾಂಗ್ಳೂರಲ್ಲಿ ಎಲ್ಲಿ ನೋಡಿದ್ರು I T city ಅಂತ ಆ ಥರ ಫೇಮಸ್, ಬೇರೆ ಥರ ನಮ್ಮದು ಇದೇನೆ. ಬಟ್ ಇಲ್ಲಿ ಏನೋ ಒಂಥರ ಟ್ರೆಡಿಷನಲಿ ಏನೋ ಒಳ್ಳೆ ಒಳ್ಳೊಳ್ಳೆ ಆಫೀಸಸ್ಗಳು ಹಾಗೆ ಅನ್ ಅಂತ ಅನಿಸುತ್ತೆ. ಸೊ ಇಲ್ಲಿ ನೋಡಿ, ದೂರದಲ್ಲಿ ಅಕ್ಷರಧಾಮ ಟೆಂಪಲ್ ಇದು. ಅದು ಕಾಣ್ ಅಲ್ಲಿ ಒಳಗೆ ಏನು ಮೊಬೈಲ್ ಗಿಬೈಲ್ ಅಲೋ ಮಾಡೋದಿಲ್ಲ ಅಷ್ಟು ಇದು. ಬಟ್ ಅದು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಲ್ಲಿ ಹೋದಾಗ. ಇದು ಹೊಸ ಪಾರ್ಲಿಮೆಂಟ್ ನೋಡಿ, ಇದು ಹೊಸ ಪಾರ್ಲಿಮೆಂಟಿಗಿದು. ಆಮೇಲೆ ಇದು ನಾವು ಇಂಡಿಯಾ ಗೇಟಿಗೆ ಬಂದ್ವಿ. ಇಲ್ಲಿಂದ ಇದು ಒಳಗೆ ಬಂದಮೇಲೆ ಇಲ್ಲಿ ಒಂದು ಅಂಡರ್ಗ್ರೌಂಡಲ್ಲಿ ಹೋಗಿಬಿಟ್ಟು ಅದ್ರ ಹತ್ತಿರ ಹೋಗಿ ಕ್ಯೂ ತುಂಬ ಇತ್ತು, ಹಾಗಾಗಿ ಅಲ್ಲಿ ನಿಂತ್ಕೊಳ್ಳಿಲ್ಲ ನಾವು. ಬಟ್ ಅಷ್ಟು ದೂ ಹತ್ತಿರ ಹೋಗಿದ್ವಿ, ಅಲ್ಲೆಲ್ಲ ನೋಡಿ.
ಚೆನ್ನಾಗಿದೆ ಇಂಡಿಯಾ ಗೇಟ್ ನೋಡಲಿಕ್ಕೂ ತುಂಬ ಖುಷಿ ಅನಿಸುತ್ತೆ. ಅಲ್ಲೇ ಪೆರೇಡ್ ಹಾ ಎಲ್ಲ ನಡೆಯೋದಲ್ವ ಯಾವಾಗಲೂ ನಾವು ರಿಪಬ್ಲಿಕ್ ಡೇನಲ್ಲಿ ಎಲ್ಲ. ಸೊ ಅದೆಲ್ಲ ನೋಡಿಕೊಂಡು ಆಮೇಲೆ ಮತ್ತೆ ಬಂದ್ವಿ ನೋಡಿ. ಒನ್ಸ್ ಅಗೇನ್ ಅಕ್ಷರಧಾಮ ಅಲ್ಲಿ ಕಾಣಿಸ್ತಾ ಇದೆ. ಈ ಟೆಂಪಲ್ಲು ತುಂಬ ದೊಡ್ಡದಿದೆ, ತುಂಬ. ಸ್ವಾ ಭಗವಾನ್ ಸ್ವಾಮಿನಾರಾಯಣ್ ನೋಡಿ, ಇದು ಒಂದು ಫ್ರೀ ಗೂಗಲಲ್ಲಿ ನನಗೆ ಸಿಕ್ತು, ಅದರಲ್ಲಿ ತೊಗೊಂಡೆ. ಸೊ ನಾವು ತ್ರೀ ಫಿಫ್ಟಿ ಕೊಟ್ಟು ಎಂಟರ್ ಆದರೆ ಅಲ್ಲಿ ಒಳಗಡೆ ಮೂವಿ, ಮ್ಯೂಸಿಕಲ್ ಶೋಗಳು ಎಲ್ಲ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಟ್ನಲ್ಲಿ ನನಗೆ ಫಸ್ಟ್ ಡೇ ಇದು ತುಂಬ ಇಷ್ಟ ಆಯಿತು. ನೀವು ಸಹ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you. ಇದು ನೋಡಿ ಪೆರೇಡ್ ಗ್ರೌಂಡು ರಾಜ್ಪಥ್.